ಓಂ ಶಾಂತಿ. ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಇಡೀ ಜಗತ್ತಿನ ಹಾಹಾಕಾರವನ್ನು ಅಳಿಸಲು ಜೈ ಜಯಕಾರ ಮಾಡಲು ಬಂದಿದ್ದಾರೆ. ಹಳೆಯ ಜಗತ್ತಿನಲ್ಲಿ ಹಾಹಾಕಾರ ಇದೆ, ಹೊಸ ಜಗತ್ತಿನಲ್ಲಿ ಜೈ ಜಯಕಾರ ಇದೆ. ತಂದೆ ಇಡೀ ಜಗತ್ತಿನ ಹಾಹಾಕಾರವನ್ನು ಅಳಿಸಲು ಜೈ ಜಯಕಾರ ಮಾಡಲು ಬಂದಿದ್ದಾರೆ. ಹಳೆಯ ಜಗತ್ತಿನಲ್ಲಿ ಹಾಹಾಕಾರ ಇದೆ, ಹೊಸ ಜಗತ್ತಿನಲ್ಲಿ ಜೈ ಜಯಕಾರ ಇದೆ. ಪ್ರಶ್ನೆ: ಯಾವ ಈಶ್ವರಿಯ ನಿಯಮ ಇದೆ ಯಾವುದರಿಂದ ಬಡವರೇ ತಂದೆಯ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳುತ್ತಾರೆ, ಸಾಹುಕಾರರು ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ? ಯಾವ ಈಶ್ವರಿಯ ನಿಯಮ ಇದೆ ಯಾವುದರಿಂದ ಬಡವರೇ ತಂದೆಯ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳುತ್ತಾರೆ, ಸಾಹುಕಾರರು ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ? ಉತ್ತರ: ಈಶ್ವರಿಯ ನಿಯಮ ಇದೆ, ಪೂರ್ಣ ಭಿಕ್ಷುಕ ಆಗಿ. ಏನೆಲ್ಲವೂ ಇದೆ ಅದನ್ನು ಮರೆಯುತ್ತಾ ಸಾಗಿ. ಅಂದ ಮೇಲೆ ಬಡ ಮಕ್ಕಳು ಸಹಜವಾಗಿಯೇ ಮರೆಯುತ್ತಾ ಹೋಗುತ್ತಾರೆ. ಆದರೆ ಸಾಹುಕಾರರು ಯಾರು ತನ್ನನ್ನು ಸ್ವರ್ಗದಲ್ಲಿದ್ದೇನೆಂದು ತಿಳಿಯುತ್ತಾರೆ, ಅವರು ಬುದ್ಧಿಯಲ್ಲಿ ಏನನ್ನು ಮರೆಯುವುದಿಲ್ಲ. ಆದ್ದರಿಂದ ಯಾರಿಗೆ ಧನ, ಸಂಪತ್ತು, ಮಿತ್ರ, ಸಂಬಂಧಿಕರ ನೆನಪಿರುತ್ತದೆ, ಅವರು ಸತ್ಯಯೋಗಿಯಾಗುವುದಕ್ಕೆ ಸಾಧ್ಯವೇ ಇಲ್ಲ. ಸ್ವರ್ಗದಲ್ಲಿ ಅವರಿಗೆ ಶ್ರೇಷ್ಠ ಪದವಿ ಸಿಗಲು ಸಾಧ್ಯವಿಲ್ಲ.
ಓಂ ಶಾಂತಿ. ಮಧುರಾತಿ ಮಧುರ ನಿಶ್ಚಯ ಬುದ್ಧಿ ಮಕ್ಕಳಂತೂ ಚೆನ್ನಾಗಿ ತಿಳಿದಿದ್ದಾರೆ. ತಂದೆ ಇಡೀ ಜಗತ್ತಿನ ಜಗಳವನ್ನು ಅಳಿಸುವುದಕ್ಕಾಗಿ ಬಂದಿದ್ದಾರೆ ಎಂಬುದು ಅವರಿಗೆ ಪರಿಪಕ್ವ ನಿಶ್ಚಯ ಇದೆ. ಯಾರು ಸೂಕ್ಷ್ಮ ಬುದ್ಧಿಯನ್ನುಳ್ಳ ಬುದ್ಧಿವಂತ ಮಕ್ಕಳಿದ್ದಾರೆ, ಅವರು ಈ ತನುವಿನಲ್ಲಿ ತಂದೆ ಬಂದಿದ್ದಾರೆ, ಅವರ ಹೆಸರು ಶಿವಬಾಬಾ ಎಂದಾಗಿದೆ ಎಂಬುದು ಅವರಿಗೆ ತಿಳಿದಿದೆ. ಏಕೆ ಬಂದಿದ್ದಾರೆ? ಹಾಹಾಕಾರವನ್ನು ಅಳಿಸಿ ಜೈ ಜೈಕಾರ ಮಾಡಲು. ಮೃತ್ಯುಲೋಕದಲ್ಲಿ ಎಷ್ಟೊಂದು ಜಗಳ ಇತ್ಯಾದಿ ಇದೆ. ಎಲ್ಲರೂ ಲೆಕ್ಕಾಚಾರ ಚುಕ್ತ ಮಾಡಿ ಹೋಗಬೇಕು. ಅಮರಲೋಕದಲ್ಲಿ ಜಗಳದ ವಿಚಾರ ಇಲ್ಲ. ಇಲ್ಲಿ ಎಷ್ಟೊಂದು ಗಲಾಟೆ ಅಂದರೆ ಹಾಹಾಕಾರ ಹತ್ತಿಕೊಂಡಿದೆ. ಎಷ್ಟೊಂದು ಕೋರ್ಟ್, ಜಡ್ಜ್ ಇತ್ಯಾದಿ ಇದ್ದಾರೆ. ಹೊಡೆದಾಟ ನಡೆಯುತ್ತಿದೆ. ವಿದೇಶ ಇತ್ಯಾದಿಯಲ್ಲಿಯೂ ನೋಡಿ ಹಾಹಾಕಾರ ಇದೆ. ಇಡೀ ಜಗತ್ತಿನಲ್ಲಿ ಗಲಾಟೆ ಬಹಳ ಇದೆ. ಇದಕ್ಕೆ ಹಳೆಯ ತಮೋಪ್ರಧಾನ ಜಗತ್ತು ಎನ್ನಲಾಗುತ್ತದೆ. ಕೊಳಕೆ ಕೊಳಕು ಇದೆ, ಕಾಡೇ ಕಾಡು ಇದೆ. ವಿಶ್ವಪಿತ ತಂದೆ ಇದೆಲ್ಲವನ್ನು ಅಳಿಸಲೆಂದು ಬಂದಿದ್ದಾರೆ. ಈಗ ಮಕ್ಕಳು ಬಹಳ ತಿಳುವಳಿಕೆಯನ್ನುಳ್ಳ ಬುದ್ಧಿವಂತರಾಗಬೇಕು. ಒಂದು ವೇಳೆ ಮಕ್ಕಳಲ್ಲಿಯೂ ಜಗಳ ಹೊಡೆದಾಟ ನಡೆಯುತ್ತಿದ್ದರೆ ತಂದೆಗೆ ಹೇಗೆ ಸಹಯೋಗಿಯಾಗುತ್ತಾರೆ?
ಬಾಬಾರವರಿಗಂತೂ ಬಹಳ ಸಹಯೋಗಿ ಮಕ್ಕಳು ಬೇಕು. ಸೂಕ್ಷ್ಮ ಬುದ್ಧಿಯನ್ನುಳ್ಳ ತಿಳುವಳಿಕಸ್ಥರು, ಅವರಲ್ಲಿ ಯಾವುದೇ ಕಿಟ್ಕಿಟ್ ಅಂದರೆ ಗಲಾಟೆ ಇರದಿರಲಿ. ಇದನ್ನು ಸಹ ಮಕ್ಕಳು ತಿಳಿಯುತ್ತಾರೆ. ಇದು ಹಳೆಯ ಜಗತ್ತಾಗಿದೆ. ಅನೇಕ ಧರ್ಮ ಇದೆ. ತಮೋಪ್ರಧಾನ ವಿಕಾರಿ ಜಗತ್ತಾಗಿದೆ. ಇಡೀ ಜಗತ್ತು ಪತಿತ ಆಗಿದೆ. ಪತಿತ ಹಳೆಯ ಜಗತ್ತಿನಲ್ಲಿ ಜಗಳವೇ ಜಗಳ ಇದೆ. ಇವೆಲ್ಲವನ್ನು ಅಳಿಸಿ ಜೈ ಜೈಕಾರ ಮಾಡಲು ತಂದೆ ಬರುತ್ತಾರೆ. ಪ್ರತಿಯೊಬ್ಬರಿಗೂ ತಿಳಿದಿದೆ, ಈ ಜಗತ್ತಿನಲ್ಲಿ ಎಷ್ಟೊಂದು ದುಃಖ ಮತ್ತು ಅಶಾಂತಿ ಇದೆ. ಆದ್ದರಿಂದ ವಿಶ್ವದಲ್ಲಿ ಶಾಂತಿ ಇರಲಿ ಎಂದು ಬಯಸುತ್ತಾರೆ. ಈಗ ಇಡೀ ವಿಶ್ವದಲ್ಲಿ ಶಾಂತಿಯನ್ನು ಯಾವುದೇ ಮನುಷ್ಯ ಹೇಗೆ ಮಾಡಲು ಸಾಧ್ಯ? ವಿಶ್ವಪಿತ ತಂದೆಯನ್ನು ಕಲ್ಲು ಮಣ್ಣಿನಲ್ಲಿ ಹಾಕಿಬಿಟ್ಟಿದ್ದಾರೆ. ಇದು ಸಹ ಆಟ ಆಗಿದೆ. ಅಂದ ಮೇಲೆ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಈಗ ಎಚ್ಚೆತ್ತುಕೊಳ್ಳಿ, ತಂದೆಗೆ ಸಹಯೋಗಿಯಾಗಿ ತಂದೆಯಿಂದ ತನ್ನ ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳಬೇಕು. ಕಡಿಮೆ ಅಲ್ಲ, ಅಪಾರ ಸುಖ ಇದೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಡ್ರಾಮಾನುಸಾರ ಪಾರಲೌಕಿಕ ತಂದೆ ನಿಮ್ಮನ್ನು ಪದಮಾಪದಂ ಭಾಗ್ಯಶಾಲಿ ಮಾಡಲು ಬಂದಿದ್ದಾರೆ. ಭಾರತದಲ್ಲಿ ಈ ಲಕ್ಷ್ಮೀನಾರಾಯಣರು ರಾಜ್ಯ ಮಾಡುತ್ತಿದ್ದರು. ಭಾರತ ಸ್ವರ್ಗವಾಗಿತ್ತು. ಸ್ವರ್ಗಕ್ಕೆ ವಂಡರ್ ಆಫ್ ವರ್ಲ್ಡ್ ಎನ್ನುತ್ತಾರೆ, ತ್ರೇತಾಗೆ ಹೇಳುವುದಿಲ್ಲ. ಅಂತಹ ಸ್ವರ್ಗಕ್ಕೆ ಬರುವ ಮಕ್ಕಳು ಪುರುಷಾರ್ಥ ಮಾಡಬೇಕು. ಮೊಟ್ಟ ಮೊದಲು ಬರಬೇಕು. ನಾವು ಸ್ವರ್ಗಕ್ಕೆ ಬರಬೇಕು, ಲಕ್ಷ್ಮಿ ಅಥವಾ ನಾರಾಯಣ ಆಗಬೇಕೆಂದು ಮಕ್ಕಳು ಬಯಸುತ್ತಾರೆ ಸಹ. ಈಗ ಈ ಹಳೆಯ ಜಗತ್ತಿನಲ್ಲಿ ಬಹಳ ಹಾಹಾಕಾರ ಆಗುವುದಿದೆ. ರಕ್ತದ ನದಿಗಳು ಹರಿಯಬೇಕು. ರಕ್ತದ ನದಿಗಳ ನಂತರ ತುಪ್ಪದ ನದಿಗಳು ಹರಿಯುತ್ತದೆ. ಅದಕ್ಕೆ ಕ್ಷೀರಸಾಗರ ಎನ್ನುತ್ತಾರೆ. ಇಲ್ಲಿಯೂ ಸಹ ದೊಡ್ಡ ಕೊಳ ಮಾಡುತ್ತಾರೆ. ನಂತರ ಯಾವುದಾದರೊಂದು ದಿನ ನಿಗದಿ ಮಾಡಿಕೊಂಡು ಬಂದು ಅದರಲ್ಲಿ ಹಾಲು ಹಾಕುತ್ತಾರೆ. ಅದರಲ್ಲಿ ನಂತರ ಸ್ನಾನ ಮಾಡುತ್ತಾರೆ. ಶಿವಲಿಂಗದ ಮೇಲೂ ಹಾಲಿನ ಅಭಿಷೇಕ ಮಾಡುತ್ತಾರೆ. ಸತ್ಯುಗದಲ್ಲಿಯೂ ಒಂದು ಮಹಿಮೆ ಇದೆ. ಅಲ್ಲಿ ತುಪ್ಪ ಹಾಲಿನ ನದಿಗಳಿವೆ. ಆ ರೀತಿ ಯಾವುದೇ ವಿಚಾರ ಇಲ್ಲ. ಪ್ರತಿ ಐದು ಸಾವಿರ ವರ್ಷದ ನಂತರ ನೀವು ವಿಶ್ವದ ಮಾಲೀಕರಾಗುತ್ತೀರಿ. ಈ ಸಮಯದಲ್ಲಿ ನೀವು ಗುಲಾಮರಾಗಿದ್ದೀರಿ. ನಂತರ ನೀವು ಚಕ್ರಾಧಿಪತಿ ಆಗುತ್ತೀರಿ. ಇಡೀ ಪ್ರಕೃತಿ ನಿಮ್ಮ ಗುಲಾಮ ಆಗುತ್ತದೆ. ಅಲ್ಲಿ ಎಂದಿಗೂ ನಿಯಮಕ್ಕೆ ವಿರುದ್ಧವಾಗಿ ಮಳೆ ಬರುವುದಿಲ್ಲ. ನದಿಗಳು ಉಕ್ಕಿ ಹರಿಯುವುದಿಲ್ಲ. ಯಾವುದೇ ಉಪದ್ರವ ಆಗುವುದಿಲ್ಲ. ಇಲ್ಲಿ ನೋಡಿ ಎಷ್ಟು ಉಪದ್ರವ ಇದೆ. ಅಲ್ಲಿ ಪರಿಪಕ್ವ ವೈಷ್ಣವರಿರುತ್ತಾರೆ, ವಿಕಾರಿ ವೈಷ್ಣವ ಅಲ್ಲ.
ಇಲ್ಲಿ ಯಾರಾದರೂ ವೆಜಿಟೇರಿಯನ್ ಆದರೆ ಅವರಿಗೆ ವೈಷ್ಣವ ಎನ್ನುತ್ತಾರೆ. ಆದರೆ ಅಲ್ಲ, ವಿಕಾರದಿಂದ ಒಬ್ಬರು ಮತ್ತೊಬ್ಬರಿಗೆ ಬಹಳ ದುಃಖ ಕೊಡುತ್ತಾರೆ. ತಂದೆ ಎಷ್ಟೊಂದು ಒಳ್ಳೆಯ ರೀತಿ ತಿಳಿಸುತ್ತಾರೆ. ಹಳ್ಳಿಯ ಹುಡುಗ ಎಂಬ ಈ ಗಾಯನವಿದೆ. ಶ್ರೀಕೃಷ್ಣನಂತೂ ಹಳ್ಳಿಯವನಾಗಲು ಸಾಧ್ಯವಿಲ್ಲ. ಆತನಂತೂ ವೈಕುಂಠದ ಮಾಲೀಕ ಆಗಿದ್ದಾನೆ. ನಂತರ ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ಳುತ್ತಾನೆ. ಇದನ್ನು ಸಹ ನೀವೀಗ ತಿಳಿದಿದ್ದೀರಿ. ಭಕ್ತಿಯಲ್ಲಿ ನಾವು ಎಷ್ಟೊಂದು ಪೆಟ್ಟು ತಿಂದು ಹಣವನ್ನು ಹಾಳು ಮಾಡಿದ್ದೇವೆ. ಬಾಬಾ ಕೇಳುತ್ತಾರೆ, ನಿಮಗೆ ಇಷ್ಟೊಂದು ಹಣ ಕೊಟ್ಟೆ, ರಾಜ್ಯ ಭಾಗ್ಯ ಕೊಟ್ಟೆ, ಎಲ್ಲ ಎಲ್ಲಿ ಹೋಯಿತು? ನಿಮ್ಮನ್ನು ವಿಶ್ವದ ಮಾಲೀಕ ಮಾಡಿದ್ದೆ, ನಂತರ ನೀವು ಏನು ಮಾಡಿದಿರಿ? ತಂದೆ ಅಂತೂ ಡ್ರಾಮವನ್ನು ತಿಳಿದಿದ್ದಾರೆ. ಹೊಸ ಜಗತ್ತೇ ಹಳೆಯ ಜಗತ್ತು, ಹಳೆಯ ಜಗತ್ತೇ ಹೊಸ ಜಗತ್ತು ಆಗುತ್ತದೆ. ಇದು ಚಕ್ರ ಆಗಿದೆ. ಏನೆಲ್ಲ ಗತಿಸಿ ಹೋಗಿದೆ ಅದು ಮತ್ತೆ ಪುನರಾವೃತ್ತಿ ಆಗುತ್ತದೆ. ತಂದೆ ಹೇಳುತ್ತಾರೆ, ಈಗ ಸ್ವಲ್ಪ ಸಮಯ ಇದೆ, ಪುರುಷಾರ್ಥ ಮಾಡಿ ಭವಿಷ್ಯಕ್ಕಾಗಿ ಜಮಾ ಮಾಡಿಕೊಳ್ಳಿ. ಹಳೆಯ ಜಗತ್ತಿನದ್ದೆಲ್ಲ ಮಣ್ಣಿನಲ್ಲಿ ಸೇರಿ ಹೋಗುವಂಥದ್ದಾಗಿದೆ. ಸಾಹುಕಾರರು ಈ ಜ್ಞಾನವನ್ನು ತೆಗೆದುಕೊಳ್ಳುವುದಿಲ್ಲ. ತಂದೆ ಬಡವರ ಬಂಧು ಆಗಿದ್ದಾರೆ. ಬಡವರು ಅಲ್ಲಿ ಸಾಹುಕಾರರಾಗುತ್ತಾರೆ, ಸಾಹುಕಾರರು ಅಲ್ಲಿ ಬಡವರಾಗುತ್ತಾರೆ. ಈಗಂತೂ ಪದಮಾಪದಂಪತಿ ಅನೇಕರಿದ್ದಾರೆ. ಅಲ್ಲಿಗೆ ಬರುತ್ತಾರೆ, ಆದರೆ ಬಡವರಾಗುತ್ತಾರೆ. ಅವರು ತನ್ನನ್ನು ಸ್ವರ್ಗದಲ್ಲಿದ್ದೇನೆಂದು ತಿಳಿಯುತ್ತಾರೆ. ಅದನ್ನು ಬುದ್ಧಿಯಿಂದ ತೆಗೆಸುವುದಕ್ಕೆ ಸಾಧ್ಯವಿಲ್ಲ. ಇಲ್ಲಂತೂ ತಂದೆ ಹೇಳುತ್ತಾರೆ, ಎಲ್ಲವನ್ನು ಮರೆಯುತ್ತಾ ಸಾಗಿ, ಖಾಲಿ ಬೆಗ್ಗರಾಗಿ ಬಿಡಿ. ಇತ್ತೀಚೆಗಂತೂ ಕಿಲೋಗ್ರಾಂ, ಕಿಲೋಮೀಟರ್ ಇತ್ಯಾದಿ ಏನೇನು ಹೊರಬಂದಿದೆ. ಯಾವ ರಾಜ ಸಿಂಹಾಸನದಲ್ಲಿ ಕುಳಿತುಕೊಳ್ಳುತ್ತಾನೆ ಆತ ತನ್ನ ಭಾಷೆಯನ್ನು ನಡೆಸುತ್ತಾನೆ. ಹೊರದೇಶದನ್ನು ನಕಲು ಮಾಡುತ್ತಾರೆ. ತನ್ನ ಬುದ್ಧಿಯಂತೂ ಇಲ್ಲ. ತಮೋಪ್ರಧಾನ ಆಗಿದೆ. ಅಮೇರಿಕಾ ಇತ್ಯಾದಿಯಲ್ಲಿ ವಿನಾಶದ ಸಾಮಗ್ರಿಯಲ್ಲಿ ನೋಡಿ ಎಷ್ಟೊಂದು ಧನವನ್ನು ಉಪಯೋಗಿಸುತ್ತಾರೆ. ಏರೋಪ್ಲೇನ್ನಿಂದ ಬಾಂಬ್ಸ್ ಮುಂತಾದವನ್ನು ಬೀಳಿಸುತ್ತಾರೆ. ಬೆಂಕಿ ಹತ್ತುತ್ತದೆ. ಮಕ್ಕಳು ತಿಳಿದಿದ್ದಾರೆ, ತಂದೆ ಬರುವುದೇ ವಿನಾಶ ಮತ್ತು ಸ್ಥಾಪನೆ ಮಾಡಿಸಲೆಂದು. ನಿಮ್ಮಲ್ಲಿಯೂ ಸಹ ತಿಳಿಸುವಂಥವರೆಲ್ಲ ಕ್ರಮಾನುಸಾರವಾಗಿದ್ದಾರೆ. ಎಲ್ಲರದ್ದು ಒಂದೇ ರೀತಿ ನಿಶ್ಚಯ ಬುದ್ಧಿ ಇಲ್ಲ.
ಹೇಗೆ ಬಾಬಾರವರು ಮಾಡಿದ್ದಾರೆ, ಬಾಬಾರವರನ್ನು ಅನುಸರಣೆ ಮಾಡಬೇಕು. ಹಳೆಯ ಜಗತ್ತಿನಲ್ಲಿ ಈ ಬಿಡುಗಾಸು ಏನು ಮಾಡುತ್ತದೆ? ಇತ್ತೀಚೆಗೆ ಕಾಗದದ ನೋಟು ಬಂದಿದೆ. ಅಲ್ಲಂತೂ ಚಿನ್ನದ ನಾಣ್ಯ ಇರುತ್ತದೆ. ಚಿನ್ನದ ಮಹಲ್ ಮಾಡುತ್ತಾರೆ. ಆಗ ಚಿನ್ನದ ನಾಣ್ಯಕ್ಕೆ ಅಲ್ಲಿ ಬೆಲೆ ಇದೆ. ಒಂದು ರೀತಿ ಎಲ್ಲ ಉಚಿತವಾಗಿರುತ್ತದೆ. ಸತೋಪ್ರಧಾನ ಭೂಮಿಯಲ್ಲವೇ? ಈಗಂತೂ ಹಳೆಯದಾಗಿದೆ. ಅಲ್ಲಿ ಸತೋಪ್ರಧಾನ ಹೊಸ ಜಗತ್ತಿದೆ. ಪೂರ್ಣವೇ ಹೊಸ ಜಮೀನು ಇದೆ. ನೀವು ಸೂಕ್ಷ್ಮವತನಕ್ಕೆ ಹೋಗುತ್ತೀರಿ. ಆಗ ಶೂಬಿರಸ ಇತ್ಯಾದಿಯನ್ನು ಕುಡಿಯುತ್ತೀರಿ. ಆದರೆ ಅಲ್ಲಿ ಜಗಳ ಇತ್ಯಾದಿಯಂತೂ ಇಲ್ಲ. ಮೂಲವತನದಲ್ಲಿಯೂ ಇಲ್ಲ. ಯಾವಾಗ ನೀವು ವೈಕುಂಠಕ್ಕೆ ಹೋಗುತ್ತೀರಿ, ಆಗ ಅಲ್ಲಿ ನಿಮಗೆ ಎಲ್ಲವೂ ಸಿಗುತ್ತದೆ. ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಿ. ಸೂಕ್ಷ್ಮವತನದಲ್ಲಿ ಜಗಳ ನಡೆಯುವುದಿಲ್ಲ. ಜಗಳ ಅಂತೂ ಭೂಮಿಯಲ್ಲಿ ನಡೆಯುತ್ತದೆ, ಆಕಾಶದಲ್ಲಿ ಅಲ್ಲ. ಬಲೆ ಬ್ರಹ್ಮತತ್ವ ಎಂಬ ಹೆಸರಿದೆ, ಆದರೆ ಪೋಲಾರ್ ಆಗಿದೆ. ಆಕಾಶದಲ್ಲಿ ಒಂದು ರೀತಿ ನಕ್ಷತ್ರ ನಿಂತಿರುವಂತೆ. ಅದೇ ರೀತಿ ನೀವು ಬಹಳ ಚಿಕ್ಕ ಚಿಕ್ಕ ಆತ್ಮಗಳು ನಿಂತಿದ್ದೀರಿ. ನಕ್ಷತ್ರಗಳು ದೊಡ್ಡದಾಗಿ ಕಾಣಬರುತ್ತವೆ. ಬ್ರಹ್ಮತತ್ವದಲ್ಲಿ ಯಾವುದೇ ದೊಡ್ಡ ದೊಡ್ಡ ಆತ್ಮಗಳು ಇರುತ್ತದೆ ಎಂದಲ್ಲ. ಇದನ್ನು ಬುದ್ಧಿಯಿಂದ ಕೆಲಸ ತೆಗೆಯಬೇಕು. ವಿಚಾರ ಸಾಗರ ಮಂಥನ ಮಾಡಬೇಕು. ಅಂದಹಾಗೆ ಆತ್ಮಗಳು ಸಹ ಮೇಲೆ ನಿಂತಿರುತ್ತವೆ. ಚಿಕ್ಕ ಬಿಂದು ಆಗಿದೆ. ಈ ಎಲ್ಲ ವಿಚಾರಗಳನ್ನು ನೀವು ಧಾರಣೆ ಮಾಡಬೇಕು. ಆಗ ಯಾರಿಗಾದರೂ ಧಾರಣೆ ಮಾಡಿಸಲು ಸಾಧ್ಯವಿದೆ. ಶಿಕ್ಷಕರು ಖಂಡಿತ ಸ್ವಯಂ ತಿಳಿದಿರುತ್ತಾರೆ. ಆದ್ದರಿಂದ ತಾನೇ ಅನ್ಯರಿಗೆ ಓದಿಸುತ್ತಾರೆ. ಇಲ್ಲದೆ ಹೋದರೆ ಶಿಕ್ಷಕರಾದರೇನು? ಆದರೆ ಇಲ್ಲಿ ಶಿಕ್ಷಕರು ಸಹ ಕ್ರಮಾನುಸಾರವಾಗಿದ್ದಾರೆ. ನೀವು ಮಕ್ಕಳು ವೈಕುಂಠವನ್ನು ಸಹ ತಿಳಿಯಬಹುದು. ನೀವು ವೈಕುಂಠವನ್ನು ನೋಡಿಲ್ಲ ಎಂದಲ್ಲ. ಅನೇಕ ಮಕ್ಕಳು ಸಾಕ್ಷಾತ್ಕಾರ ಮಾಡಿದ್ದಾರೆ. ಅಲ್ಲಿ ಸ್ವಯಂವರ ಹೇಗೆ ಆಗುತ್ತದೆ, ಯಾವ ಭಾಷೆ ಇದೆ, ಎಲ್ಲವನ್ನು ನೋಡಿದ್ದಾರೆ. ಅಂತ್ಯದಲ್ಲಿಯೂ ನೀವು ಸಾಕ್ಷಾತ್ಕಾರ ಮಾಡುತ್ತೀರಿ. ಆದರೆ ಯಾರು ಯೋಗಯುಕ್ತರಾಗಿರುತ್ತಾರೆ ಅವರೇ ಮಾಡುತ್ತಾರೆ. ಉಳಿದಂತೆ ಯಾರಿಗೆ ತನ್ನ ಮಿತ್ರ ಸಂಬಂಧಿ ಧನ ಸಂಪತ್ತು ನೆನಪಿಗೆ ಬರುತ್ತಿರುತ್ತದೆ ಅವರೇನು ನೋಡುತ್ತಾರೆ? ಸತ್ಯಯೋಗಿಯೇ ಅಂತ್ಯದವರೆಗೂ ಇರುತ್ತಾರೆ. ಅವರುಗಳನ್ನು ತಂದೆ ನೋಡಿ ಖುಷಿಯಾಗುತ್ತಾರೆ. ಹೂಗಳದ್ದೇ ಹೂದೋಟ ಮಾಡುತ್ತಾರೆ. ಅನೇಕರಂತೂ ಹತ್ತು ಹದಿನೈದು ವರ್ಷ ಇದ್ದು ಹೊರಟು ಹೋಗುತ್ತಾರೆ. ಅವರನ್ನು ಎಕ್ಕದ ಹೂವು ಎನ್ನುತ್ತಾರೆ.
ಬಹಳ ಒಳ್ಳೊಳ್ಳೆಯ ಸಹೋದರಿಯರು ಮಮ್ಮ ಬಾಬಾರವರಿಗಾಗಿ ಏನು ನಿರ್ದೇಶನ ತೆಗೆದುಕೊಂಡು ಬರುತ್ತಿದ್ದರು, ಡ್ರಿಲ್ ಮಾಡಿಸುತ್ತಿದ್ದರು, ಇಂದು ಅವರು ಇಲ್ಲ. ಇದನ್ನು ಹೆಣ್ಣು ಮಕ್ಕಳು ಸಹ ತಿಳಿದಿದ್ದಾರೆ ಹಾಗೂ ಬಾಪ್ದಾದರವರು ತಿಳಿದಿದ್ದಾರೆ. ಮಾಯೆ ಬಹಳ ಜಬರ್ದಸ್ತ್ ಆಗಿದೆ. ಇದು ಮಾಯೆಯೊಂದಿಗಿನ ಗುಪ್ತ ಯುದ್ಧ ಆಗಿದೆ, ಗುಪ್ತ ಬಿರುಗಾಳಿ. ಬಾಬಾ ಹೇಳುತ್ತಾರೆ, ಮಾಯೆ ನಿಮಗೆ ಬಹಳ ತೊಂದರೆ ಕೊಡುತ್ತದೆ. ಇದು ಸೋಲು ಗೆಲುವಿನ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ನಿಮ್ಮದೇನು ಅಸ್ತ್ರಶಸ್ತ್ರಗಳೊಂದಿಗೆ ಯುದ್ಧ ಅಲ್ಲ. ಇದಂತೂ ಭಾರತದ ಪ್ರಾಚೀನ ಯೋಗ ಪ್ರಸಿದ್ಧಿಯಾಗಿದೆ. ಆ ಯೋಗ ಬಲದಿಂದ ನೀವು ಈ ದೇವತೆ ಆಗುತ್ತೀರಿ. ಬಾಹುಬಲದಿಂದ ಯಾರೂ ವಿಶ್ವದ ಚಕ್ರಾಧಿಪತ್ಯವನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಆಟ ಸಹ ಅದ್ಭುತ ಆಗಿದೆ. ಎರಡು ಬೆಕ್ಕುಗಳು ಕಚ್ಚಾಡಿದವು, ಬೆಣ್ಣೆ ಮೂರನೆಯದಕ್ಕೆ ಸಿಕ್ಕಿತು ಎಂಬ ಕತೆ ಇದೆ. ಕ್ಷಣದಲ್ಲಿ ವಿಶ್ವದ ಚಕ್ರಾಧಿಪತ್ಯ ಎಂದು ಹೇಳಲಾಗುತ್ತದೆ. ಸಹೋದರಿಯರು ಸಾಕ್ಷಾತ್ಕಾರ ಮಾಡುತ್ತಾರೆ. ಶ್ರೀಕೃಷ್ಣನ ಬಾಯಲ್ಲಿ ಬೆಣ್ಣೆ ಇದೆ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ಶ್ರೀಕೃಷ್ಣನ ಬಾಯಲ್ಲಿ ಹೊಸ ಜಗತ್ತು ನೋಡುತ್ತಾರೆ. ಯೋಗ ಬಲದಿಂದ ನೀವು ವಿಶ್ವದ ಚಕ್ರಾಧಿಪತ್ಯ ಎಂಬ ಬೆಣ್ಣೆ ತೆಗೆದುಕೊಳ್ಳುತ್ತೀರಿ. ರಾಜ್ಯಕ್ಕಾಗಿ ಎಷ್ಟೊಂದು ಹೊಡೆದಾಟ ಆಗುತ್ತದೆ ಹಾಗೂ ಎಷ್ಟೊಂದು ಮಂದಿ ಹೊಡೆದಾಟದಿಂದ ಸಮಾಪ್ತಿಯಾಗುತ್ತಾರೆ. ಈ ಹಳೆಯ ಜಗತ್ತಿನ ಲೆಕ್ಕಾಚಾರ ಚುಕ್ತಾಗಬೇಕು. ಈ ಜಗತ್ತಿನ ಯಾವುದೇ ವಸ್ತು ಇರುವುದಿಲ್ಲ. ತಂದೆಯ ಶ್ರೀಮತ ಇದೆ, ಮಕ್ಕಳೇ ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ ಇತ್ಯಾದಿ. ಅವರುಗಳು ಕೋತಿಗಳ ಒಂದು ಚಿತ್ರವನ್ನು ಮಾಡಿದ್ದಾರೆ. ಇತ್ತೀಚೆಗಂತೂ ಮನುಷ್ಯನದ್ದೂ ಮಾಡುತ್ತಾರೆ. ಮೊದಲು ಚೈನಾ ಕಡೆಯಿಂದ ಆನೆಯ ದಂತದ ವಸ್ತು ಬರುತ್ತಿದ್ದವು. ಗಾಜಿನ ಬಳೆಯನ್ನು ಧರಿಸಿಕೊಳ್ಳುತ್ತಿದ್ದರು. ಇಲ್ಲಂತೂ ಒಡವೆ, ಮೂಗುತಿ ಇತ್ಯಾದಿಯನ್ನು ಧರಿಸಿಕೊಳ್ಳಲು ಕಿವಿ ಮೂಗನ್ನು ಚುಚ್ಚಿಸಿಕೊಳ್ಳುತ್ತಾರೆ. ಸತ್ಯುಗದಲ್ಲಿ ಕಿವಿ ಮೂಗನ್ನು ಚುಚ್ಚಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಇಲ್ಲಂತೂ ಮಾಯೆ ಯಾವ ರೀತಿ ಇದೆ ಎಂದರೆ ಎಲ್ಲರ ಕಿವಿ ಮೂಗನ್ನು ಕತ್ತರಿಸಿಬಿಡುತ್ತದೆ. ನೀವು ಮಕ್ಕಳು ಈಗ ಸ್ವಚ್ಛ ಆಗುತ್ತೀರಿ. ಅಲ್ಲಿ ಸ್ವಾಭಾವಿಕ ಸೌಂದರ್ಯ ಇರುತ್ತದೆ. ಯಾವುದೇ ವಸ್ತುವನ್ನು ಹಾಕುವ ಅವಶ್ಯಕತೆ ಇಲ್ಲ. ಇಲ್ಲಂತೂ ಶರೀರವೇ ತಮೋಪ್ರಧಾನ ತತ್ವದಿಂದ ತಯಾರಾಗುತ್ತದೆ. ಆದ್ದರಿಂದ ಕಾಯಿಲೆಗಳು ಮುಂತಾದವು ಇರುತ್ತದೆ. ಅಲ್ಲಿ ಈ ವಿಚಾರಗಳು ಇರುವುದಿಲ್ಲ. ಈಗ ನೀವಾತ್ಮಕ್ಕೆ ಬಹಳ ಖುಷಿ ಇದೆ.
ನಮಗೆ ಪಾರಲೌಕಿಕ ತಂದೆ ಓದಿಸಿ ನರನಿಂದ ನಾರಾಯಣ ಅಥವಾ ಅಮರಪುರಿಯ ಮಾಲೀಕ ಮಾಡುತ್ತಾರೆ. ಆದ್ದರಿಂದ ಅತೀಂದ್ರಿಯ ಸುಖವನ್ನು ಕೇಳಬೇಕೆಂದರೆ ಗೋಪ ಗೋಪಿಕೆಯರನ್ನು ಕೇಳಿ ಎಂಬ ಗಾಯನವಿದೆ. ಭಕ್ತ ಜನರು ಈ ವಿಚಾರಗಳನ್ನು ತಿಳಿದಿಲ್ಲ. ನಿಮ್ಮಲ್ಲಿಯೂ ಖುಷಿಯಲ್ಲಿದ್ದು ಹಾಗೂ ಈ ವಿಚಾರಗಳನ್ನು ಸ್ಮರಣೆ ಮಾಡುವಂತಹ ಮಕ್ಕಳು ಬಹಳ ಕಡಿಮೆ ಮಂದಿ ಇದ್ದಾರೆ. ಅಬಲೆಯರ ಮೇಲೆ ಎಷ್ಟೊಂದು ಅತ್ಯಾಚಾರ ಆಗುತ್ತದೆ. ದ್ರೌಪದಿಯ ಗಾಯನ ಏನಿದೆ ಅದೆಲ್ಲ ಪ್ರಾಕ್ಟಿಕಲ್ನಲ್ಲಿ ಆಗುತ್ತಿದೆ. ದ್ರೌಪದಿ ಏಕೆ ಕೂಗಿದಳು? ಇದನ್ನು ಮನುಷ್ಯ ತಿಳಿದಿಲ್ಲ. ತಂದೆ ತಿಳಿಸಿದ್ದಾರೆ, ನೀವೆಲ್ಲ ದ್ರೌಪದಿಯರಾಗಿದ್ದೀರಿ. ಸ್ತ್ರೀಯರು ಸದಾ ಸ್ತ್ರೀಯರೇ ಆಗುತ್ತಾರೆ, ಆ ರೀತಿಯಲ್ಲ. ಎರಡು ಬಾರಿ ಸ್ತ್ರೀ ಆಗಬಹುದು, ಜಾಸ್ತಿ ಅಲ್ಲ. ಮಾತೆಯರು ಬಾಬಾ ರಕ್ಷಣೆ ಮಾಡು, ನಮಗೆ ದುಶ್ಯಾಸನ ವಿಕಾರಕ್ಕಾಗಿ ತೊಂದರೆ ಮಾಡುತ್ತಾನೆ ಎಂದು ಕೂಗುತ್ತಾರೆ. ಇದಕ್ಕೆ ವೇಶ್ಯಾಲಯ ಎನ್ನಲಾಗುತ್ತದೆ. ಸ್ವರ್ಗಕ್ಕೆ ಶಿವಾಲಯ ಎನ್ನಲಾಗುತ್ತದೆ. ವೇಶ್ಯಾಲಯ ರಾವಣನ ಸ್ಥಾಪನೆಯಾಗಿದೆ. ಶಿವಾಲಯ ಶಿವಬಾಬನ ಸ್ಥಾಪನೆಯಾಗಿದೆ. ಹಾಗೂ ನಿಮಗೆ ಜ್ಞಾನವನ್ನೂ ಕೊಡುತ್ತಾರೆ. ತಂದೆಗೆ ಜ್ಞಾನಸಾಗರ ಎನ್ನಲಾಗುತ್ತದೆ. ಜ್ಞಾನಸಾಗರ ಅಂದರೆ ಎಲ್ಲರ ಮನಸ್ಸನ್ನು ತಿಳಿದಿರುವವನು ಎಂದಲ್ಲ. ಇದರಿಂದ ಲಾಭವೇನು? ತಂದೆ ಹೇಳುತ್ತಾರೆ, ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನನ್ನ ಹೊರತು ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ. ನಾನೇ ನಿಮಗೆ ಓದಿಸುತ್ತೇನೆ. ಜ್ಞಾನಸಾಗರ ಒಬ್ಬರೇ ತಂದೆಯಾಗಿದ್ದಾರೆ. ಅಲ್ಲಿ ಭಕ್ತಿಯ ಪ್ರಾರಬ್ಧ ಇದೆ. ಸತ್ಯುಗ ತ್ರೇತದಲ್ಲಿ ಭಕ್ತಿ ಇರುವುದಿಲ್ಲ. ವಿದ್ಯೆಯಿಂದಲೇ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ರಾಷ್ಟ್ರಪತಿ ಇತ್ಯಾದಿಯರನ್ನು ನೋಡಿ ಎಷ್ಟೊಂದು ಶ್ರೀಮಂತರಾಗಿದ್ದಾರೆ. ಸಲಹೆ ಕೊಡಲು ಮಂತ್ರಿಯನ್ನು ಇಟ್ಟುಕೊಳ್ಳುತ್ತಾರೆ. ಸತ್ಯುಗದಲ್ಲಿ ಮಂತ್ರಿಯನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಈಗ ತಂದೆ ನಿಮ್ಮನ್ನು ಬುದ್ಧಿಶಾಲಿಯನ್ನಾಗಿ ಮಾಡುತ್ತಾರೆ. ಈ ಲಕ್ಷ್ಮೀನಾರಾಯಣರನ್ನು ನೋಡಿ ಎಷ್ಟೊಂದು ಬುದ್ಧಿಶಾಲಿಯಾಗಿದ್ದರು. ತಂದೆಯಿಂದ ಅಪರಿಮಿತದ ಚಕ್ರಾಧಿಪತ್ಯವೇ ಸಿಗುತ್ತದೆ. ತಂದೆಯ ಶಿವಜಯಂತಿಯನ್ನು ಆಚರಿಸುತ್ತಾರೆ. ಖಂಡಿತ ಶಿವಬಾಬಾ ಭಾರತದಲ್ಲಿ ಬಂದು ವಿಶ್ವದ ಮಾಲೀಕ ಮಾಡಿ ಹೋಗಿದ್ದಾರೆ. ಲಕ್ಷಾಂತರ ವರ್ಷದ ವಿಚಾರ ಅಲ್ಲ, ನಿನ್ನೆಯ ಮಾತಾಗಿದೆ. ಸರಿ, ಹೆಚ್ಚಾಗಿ ಮತ್ತೇನು ತಿಳಿಸಲಿ? ತಂದೆ ಹೇಳುತ್ತಾರೆ ಮನ್ಮನಾಭವ. ವಾಸ್ತವದಲ್ಲಿ ಈ ವಿದ್ಯೆ ಸೂಚನೆಯದ್ದಾಗಿದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ತಂದೆಯ ಪೂರ್ಣ ಸಹಯೋಗಿಯಾಗಲು ಸೂಕ್ಷ್ಮ ಬುದ್ಧಿಯನ್ನುಳ್ಳ ತಿಳುವಳಿಕಸ್ಥರಾಗಬೇಕು. ಒಳಗಡೆ ಯಾವುದೇ ಕಿಟ್ಪಿಟ್ಟಿರದಿರಲಿ. ಎರಡು, ಸ್ಥಾಪನೆ ಮತ್ತು ವಿನಾಶದ ಕರ್ತವ್ಯವನ್ನು ನೋಡುತ್ತಾ ಪೂರ್ಣ ನಿಶ್ಚಯ ಬುದ್ಧಿಯಾಗಿ ತಂದೆಯನ್ನು ಅನುಸರಣೆ ಮಾಡಬೇಕು. ಹಳೆಯ ಜಗತ್ತಿನ ಬಿಡುಗಾಸಿನಿಂದ ಬುದ್ಧಿಯನ್ನು ತೆಗೆದು ಪೂರ್ಣ ಭಿಕ್ಷುಕರಾಗಬೇಕು. ಮಿತ್ರ ಸಂಬಂಧಿ, ಧನ ಸಂಪತ್ತು ಇತ್ಯಾದಿಯನ್ನೆಲ್ಲ ಮರೆಯಬೇಕು. ವರದಾನ: ಸಂಘಟನೆಯಲ್ಲಿರುತ್ತಾ ಎಲ್ಲರ ಸ್ನೇಹಿಯಾಗುತ್ತಾ ಬುದ್ಧಿಯ ಆಶ್ರಯವನ್ನು ಒಬ್ಬ ತಂದೆಯದ್ದನ್ನಾಗಿ ಮಾಡಿಕೊಳ್ಳುವಂತಹ ಕರ್ಮಯೋಗಿಯಾಗಿರಿ. ಸಂಘಟನೆಯಲ್ಲಿರುತ್ತಾ ಎಲ್ಲರ ಸ್ನೇಹಿಯಾಗುತ್ತಾ ಬುದ್ಧಿಯ ಆಶ್ರಯವನ್ನು ಒಬ್ಬ ತಂದೆಯದ್ದನ್ನಾಗಿ ಮಾಡಿಕೊಳ್ಳುವಂತಹ ಕರ್ಮಯೋಗಿಯಾಗಿರಿ. ಕೆಲವೊಂದು ಮಕ್ಕಳು ಸಂಘಟನೆಯಲ್ಲಿ ಸ್ನೇಹಿ ಆಗುವುದರ ಬದಲು ಭಿನ್ನರಾಗುತ್ತಾರೆ. ಎಲ್ಲಿಯೂ ಸಿಲುಕಿಕೊಳ್ಳುವಂತಾಗಬಾರದು. ಇದರಿಂದಂತೂ ದೂರ ಇರುವುದು ಒಳ್ಳೆಯದು ಎಂಬ ಭಯ ಇರುತ್ತದೆ. ಆದರೆ ಅಲ್ಲ, ಇಪ್ಪತ್ತೊಂದು ಜನ್ಮ ಪರಿವಾರದಲ್ಲಿರಬೇಕು. ಒಂದು ವೇಳೆ ಭಯಪಟ್ಟು ದೂರ ಸರಿದರೆ ಇದು ಸಹ ಕರ್ಮ ಸನ್ಯಾಸದ ಸಂಸ್ಕಾರ ಆಯಿತು. ಕರ್ಮಯೋಗಿ ಆಗಬೇಕು, ಕರ್ಮ ಸನ್ಯಾಸಿ ಅಲ್ಲ. ಸಂಘಟನೆಯಲ್ಲಿರುತ್ತಾ ಎಲ್ಲರ ಸ್ನೇಹಿಯಾಗಿ, ಆದರೆ ಬುದ್ಧಿಯ ಆಶ್ರಯ ಒಬ್ಬ ತಂದೆ ಬಿಟ್ಟರೆ ಬೇರೆ ಯಾರೂ ಅಲ್ಲ ಎಂಬುದು ಇರಲಿ. ಬುದ್ಧಿಯನ್ನು ಯಾವುದೇ ಆತ್ಮದ ಜೊತೆ ಗುಣ ಅಥವಾ ಯಾವುದೋ ವಿಶೇಷತೆ ಆಕರ್ಷಿತ ಮಾಡದಿರಲಿ. ಆಗ ಕರ್ಮಯೋಗಿ ಪವಿತ್ರ ಆತ್ಮ ಎನ್ನಬಹುದು. ಸ್ಲೋಗನ್: ಬಾಬ್ದಾದಾರವರ ರೈಟ್ ಹ್ಯಾಂಡ್ ಆಗಿ, ಲೆಫ್ಟ್ ಹ್ಯಾಂಡ್ ಅಲ್ಲ. ಬಾಬ್ದಾದಾರವರ ರೈಟ್ ಹ್ಯಾಂಡ್ ಆಗಿ, ಲೆಫ್ಟ್ ಹ್ಯಾಂಡ್ ಅಲ್ಲ.
ಓಂ ಶಾಂತಿ.